ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ದಕ್ಷಿಣ ಕನ್ನಡದಲ್ಲಿ ಈ ಬಾರಿ ಭಾರೀ ಬದಲಾವಣೆ ಆಗುತ್ತೆ. ದಕ್ಷಿಣ ಕನ್ನಡದಲ್ಲಿ ಪದ್ಮರಾಜ್ ಪೂಜಾರಿ ಅವರು ಖಂಡಿತವಾಗ್ಲೂ ಚುನಾವಣೆಯಲ್ಲಿ ಜಯಶೀಲರಾಗ್ತಾರೆ, ಗೆದ್ದೇ ಗೆಲ್ತಾರೆ ಅನ್ನುವಂತ ಒಂದು ಮಾಬ್ ಕ್ರಿಯೇಟ್ ಆಗಿತ್ತು. ಆರಂಭ ದಿನಗಳಲ್ಲಿ ಒಂದು ಮಾಬ್ ಕ್ರಿಯೇಟ್ ಆಗಿತ್ತು. ಕಾರಣ ಏನಂದ್ರೆ ಅಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತ ಮತದ ಜೊತೆ ಪ್ಲಸ್ ಬಿಲ್ಲವ ಮತ ಯಾಡಾದ್ರೆ ನೂರಕ್ಕೆ ನೂರು ಗೆಲ್ತಾರೆ ಅಂತ. ಹಾಗೇನೆ ಅಲ್ಲಿ ಮೂರು ಲಕ್ಷ ಮತಗಳಷ್ಟು ಬಿಲ್ಲವ ಮತ ಚಲಾವಣೆ ಆಯ್ತು. ಆದ್ರೆ ಚಲಾವಣೆಯಾದಂತ ಮೂರು ಲಕ್ಷ ಬಿಲ್ಲವ ಮತಗಳಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಎರಡು ಲಕ್ಷಕ್ಕಿಂತ ಹೆಚ್ಚು ಮತಗಳು ಹೋದ್ರೆ ಒಂದು ಲಕ್ಷಕ್ಕಿಂತ ಇನ್ನೂ ಸ್ವಲ್ಪ ಕಡಿಮೆನೇ ಇರ್ಬೋದು, ಅಷ್ಟು ಮತಗಳು ಕಾಂಗ್ರೆಸ್ ಪಕ್ಷದ ಪಾಲಾಗ್ತವೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಕಾಂಗ್ರೆಸ್ಗೆ ಬಿಲ್ಲವರು ಮತ ಕೊಟ್ಟದ್ದು ಕಮ್ಮಿ. ಆದ್ರೆ ಅದೇ ಬಂಟರು, ತಮ್ಮ ಸಮುದಾಯದ ಬಂಟರು ಒಂದು ಮತ ಮಿಸ್ ಆಗದಾಗೆ, ಅಂದ್ರೆ ಕಾಂಗ್ರೆಸ್ ಇಲ್ಲಿದ್ದಂತ ಬಂಟರು ಸಹ, ಬಂಟ ನಾಯಕರು ಸಹ ಬಿಜೆಪಿಗೆ ಮತ ಹಾಕಿದ್ದಾರೆ ಅಂತ ಮಾತನಾಡ್ತಿದ್ದಾರೆ. ಸೊ ರಿಯಲ್ ಗ್ರೌಂಡ್ ರಿಪೋರ್ಟ್ ಇದು ನಾವಿವತ್ತು ಕೊಡ್ತಾ ಇರ್ತಕ್ಕಂಥದ್ದು ಇದೆಯಲ್ಲ, ಇದು ರಿಯಲ್ ಗ್ರೌಂಡ್ ರಿಪೋರ್ಟ್. ಅಲ್ಲಿ ಪದ್ಮರಾಜ್ ಪೂಜಾರಿ ಅವರಿಗೆ ಸೋಲಿಗೆ ಕಾರಣ ಏನು, ಯಾಕೆ ಸೋತರು ಪದ್ಮರಾಜ್ ಪೂಜಾರಿ ಅವರು ಅನ್ನೋದನ್ನ ನಾವು ದಕ್ಷಿಣ ಕನ್ನಡದಲ್ಲಿ ಫೀಲ್ಡ್ ಅಲ್ಲಿ ಇಳಿದು ಮಾಡಿರ್ತಕ್ಕಂತ ಒಂದು ಏನು ಸಮೀಕ್ಷೆ ಇದೆ ಅಥವಾ ಒಂದು ಇದು ಸರ್ವೆ ಇದೆ. ಆ ಸರ್ವೆ ನಾನು ನಿಮ್ಗಿಡ್ತಾ ಇದ್ದೇನೆ, ಯಾಕೆ ಸೋತ್ರು ಅಂತ, ಯಾಕೆ ಸೋತ್ರು, ಸೋರ್ಲಿಕ್ಕೆ ಕಾರಣ ಏನು ಅಂತ. ಒಂದು ಮೂಲಗಳ ಪ್ರಕಾರ ಕಾಂಗ್ರೆಸ್ ಅಲ್ಲಿರ್ತಕ್ಕಂಥ ಎಲ್ಲ ಬಂಟರು ಕೂಡ ಬಿಜೆಪಿಯನ್ನ ಬೆಂಬಲಿಸಿದ್ದಾರೆ. ಸುಮಾರು ನೈಂಟಿ ಪರ್ಸೆಂಟ್ಗೂ ಹೆಚ್ಚು ಬಂಟರು ಬಿಜೆಪಿಯನ್ನ ಬೆಂಬಲಿಸಿದ್ರೆ ಎಪ್ಪತ್ತಕ್ಕಿಂತ ಹೆಚ್ಚು seventy five to eighty percent ಬಿಲ್ಲವರು ಬಿಜೆಪಿಯನ್ನ ಬೆಂಬಲಿಸಿದ್ದಾರೆ. ಇದು ಅಲ್ಲಿ ಪದ್ಮರಾಜ್ ಪೂಜಾ ಅವರಿಗೆ ಸೋಲಿಗೆ ಆದ್ರೂ ಇಂಥ ಒಂದು ದೊಡ್ಡ ಸೋಲಿಗೆ ಕಾರಣ ಆಗಿದ್ದು ಅಂತ ಹೇಳಲಾಗ್ತಾ ಇದೆ. ಆ ಶಾಸಕರು, ಕಾಂಗ್ರೆಸ್ ಶಾಸಕರಿರ್ತಕ್ಕಂಥ ಕ್ಷೇತ್ರದಲ್ಲೂ ಕೂಡ ಅವರಿಗೆ ಲೀಡ್ ಆಗುತ್ತೆ. ಒಂದು ಮಂಗಳೂರನ್ನ ಹೊರತುಪಡಿಸಿ ಉಳಿದಂತ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಬಿಜೆಪಿ ಲೀಡ್ ಆಗ್ತಾ ಹೋಗ್ತದೆ. ಮಂಗಳೂರು ಕ್ಷೇತ್ರವನ್ನ ಹೊರತುಪಡಿಸಿದ್ರೆ ಇನ್ನೆಲ್ಲ ಕ್ಷೇತ್ರಗಳಲ್ಲೂ ಕೂಡ ಅವರು ಲೀಡ್ ಆಗ್ತಾರೆ. ಮಂಗಳೂರು ದಕ್ಷಿಣಕ್ಕೆ ಹೋದ್ರೆ ಮಂಗಳೂರು ದಕ್ಷಿಣದಲ್ಲೂ ಕೂಡ ಅಲ್ಪಸಂಖ್ಯಾತರ ಮತ ಹೆಚ್ಚಿದೆ. ಮಂಗಳೂರು ದಕ್ಷಿಣದಲ್ಲಿ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ನಲವತ್ನಾಲ್ಕು ಮತಗಳ ಲೀಡ್ ಆಗ್ತಾರೆ ಬಿಜೆಪಿ. ಮಂಗಳೂರು ಉತ್ತರದಲ್ಲೂ ಮೂವತ್ತೊಂದು ಸಾವಿರದ ನಾನೂರ ಇಪ್ಪತ್ತೊಂದು ಲೀಡ್ ಓಟನ್ನ ಲೀಡ್ ಆಗ್ತಾರೆ. ಇನ್ನು ನಾವು ಮಂಗಳೂರಿಗೆ ಬಂದ್ರೆ ಮಂಗಳೂರಲ್ಲಿ ಕಾಂಗ್ರೆಸ್ಗೆ ಮೂವತ್ತ್ ಮೂರು ಸಾವಿರ ಲೀಡನ್ನ ಕೊಡುತ್ತೆ. ಆದ್ರೆ ಆ ಲೀಡ್ ಕಡಿಮೆ ಅಂತ ಹೇಳಲಾಗ್ತಾ ಇದೆ. ಕಡಿಮೆ ಅಂದ್ರೆ ಮಂಗಳೂರಲ್ಲಿ ಐವತ್ ಸಾವಿರಕ್ಕಿಂತ ಹೆಚ್ಚು ಲೀಡ್ ಆಗ್ಬೇಕಿತ್ತು. ಆದ್ರೆ ಅಲ್ಲೂ ಕೂಡ ಯಾರೆಲ್ಲ ಕಾಂಗ್ರೆಸ್ ನಲ್ಲಿದ್ದಂತ ಬಂಟರಿದ್ರು, ಕಾಂಗ್ರೆಸ್ ನಲ್ಲಿದ್ದಂತ ಬಂಟ ನಾಯಕರುಗಳು ಯಾರೆಲ್ಲ ಇದ್ರು ಅವರೆಲ್ಲರೂ ಕೂಡ ಬಿಜೆಪಿ ಪರವಾಗಿ ಕೆಲಸ ಮಾಡಿದ್ರು. ಬಂಟರ ಓಟು ಎಲ್ಲೆಲ್ಲಿದ್ವೋ ಆ ಓಟ್ಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ಬಿಜೆಪಿಗೆ ಬದಲಾದ್ವು. ಜಾತಿಯನ್ನ ನೋಡಿ ಅವರು ಓಟನ್ನ ಕೊಟ್ರು ಅಂತ ಹೇಳಲಾಗ್ತಾ ಇದೆ. ಆದ್ರೆ ಅದೇ ಬಿಲ್ಲವರು ಮಾತ್ರ ಯಾವುದೇ ಕಾರಣಕ್ಕೂ ಜಾತಿಯನ್ನ ನೋಡದೆ ಮತವನ್ನ ನೋಡದೆ ನೇರವಾಗಿ ಬಿಜೆಪಿಗೆ ಧರ್ಮವನ್ನು ನೋಡಿ ಓಟ್ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಅಲ್ಲಿಂದ ನಾವು ಮೂಡುಬಿದ್ರೆಗೆ ಬಂದ್ರೆ ಮೂಡುಬಿದ್ರೆಯಲ್ಲಿ ಇಪ್ಪತ್ತೆಂಟು ಸಾವಿರದ ನೂರ ಎಂಬತ್ತೆಂಟು ಓಟ್ ಅವರಿಗೆ ಲೀಡ್ ಆಗುತ್ತೆ. ಮೂಡುಬಿದ್ರೆಯಲ್ಲಿ ಇದ್ದಂತ ಕಾಂಗ್ರೆಸ್ ನಾಯಕ ಯಾರಿದ್ದಾರೆ, ಮಿಥುನ್ ಕುಮಾರ್ ರೈ. ಮಿಥುನ್ ಕುಮಾರ್ ಅಂದ್ರೆ ಕಳೆದ ಬಾರಿ ಚುನಾವಣೆಗೆ ನಿಂತು ಏನ್ ಸೋತಿದ್ರು ಮಿಥುನ್ ಕುಮಾರ್ ರೈ, ಆ ಮಿಥುನ್ ಕುಮಾರ್ ರೈ ಅವರು ಕೂಡ ಇಂಡೈರೆಕ್ಟ್ ಆಗಿ ಭಾರತೀಯ ಜನತಾ ಪಕ್ಷದ ಪರವಾಗಿ ಕೆಲಸವನ್ನ ಮಾಡಿದ್ದಾರೆ. ಬಂಟ ಸಮುದಾಯದ ಚೌಟ ಅವರ ಪರವಾಗಿ ಬಂಟ ಸಮುದಾಯಕ್ಕೆ ಸೇರಿದ ಮಿಥುನ್ ಕುಮಾರ್ ರೈ ಕೂಡ ಕೆಲಸವನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ರಮಾನಾಥ ರೈಯನ್ನ ಹೊರತುಪಡಿಸಿ ದಕ್ಷಿಣ ಕನ್ನಡದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನಾಯಕ ಕೂಡ ಅವರ ಪರವಾಗಿ ಕೆಲಸವನ್ನ ಮಾಡಿದ್ದಾರೆ. ಇಲ್ಲ ಅಂದ್ರೆ ಇಷ್ಟೊಂದು ಲೀಡ್ ಅವರಿಗೆ ಸಿಗ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಆ ಕಾರಣಕ್ಕೆ ಅವರಿಗೆ ಲೀಡ್ ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ. ಅಲ್ಲಿಂದ ನಾವು ಬೆಳ್ತಂಗಡಿಗೆ ಬಂದ್ರೆ ಬೆಳ್ತಂಗಡಿ ಬಂದ್ರೆ ಬೆಳ್ತಂಗಡಿಯಲ್ಲಿ ಇಪ್ಪತ್ತ್ ಮೂರ್ ಸಾವಿರ ಲೀಡ್ ಆಗುತ್ತೆ. ಒಂದು ಲಕ್ಷ ಚಿಲ್ಲರೆ ಓಟನ್ನ ಕ್ರಾಸ್ ಮಾಡ್ತಾರೆ ಅವರಲ್ಲಿ ಬೆಳ್ತಂಗಡಿಯಲ್ಲಿ. ಬೆಳ್ತಂಗಡಿಯಲ್ಲಿ ಅತಿ ಹೆಚ್ಚು ಮತದಾರರಿರ್ತಕ್ಕಂಥದ್ದು ಬಿಲ್ಲವರು ಮತ್ತು ಅಲ್ಪಸಂಖ್ಯಾತರು. ಅತಿ ಹೆಚ್ಚು ಓಟು ಬಿಲ್ಲವರದಿದೆ. ಆದ್ರೂ ಕೂಡ ಇಲ್ಲಿ ಬಿಜೆಪಿ ಲೀಡ್ ಆಗುತ್ತೆ. ಇದೆಲ್ಲದರ ಜೊತೆಗೆ ಬೆಳ್ತಂಗಡಿಯಲ್ಲೂ ಕೂಡ ಯಾರೂ ಕೂಡ ಬಂಟರಾದಂತ ಬಂಟರ ನಾಯಕರುಗಳಿದ್ರು ಅವ್ರು ಯಾರೂ ಕೆಲಸವನ್ನ ಮಾಡಲ್ಲ, ಬಂಟರ ನಾಯಕರೇ ಕೆಲಸವನ್ನ ಮಾಡಲ್ಲ. ಎಲ್ಲ ಕಾರಣಗಳಿಗೋಸ್ಕರ ಅಲ್ಲಿ ಪದ್ಮರಾಜ್ ಪೂಜಾರಿ ಅವರು ಸೋಲನ್ನು ಅನುಭವಿಸ್ಬೇಕಾಗುತ್ತೆ. Harish Kumar Harish Kumar M L C ಬೆಳ್ತಂಗಡಿಯಲ್ಲಿದ್ದಾರೆ. ಜೊತೆಗೆ ಬೆಳ್ತಂಗಡಿಯಲ್ಲಿ ಆ ಎಲ್ಲ ಹೋರಾಟಗಳೆಲ್ಲ ಬೆಳ್ತಂಗಡಿಯಲ್ಲೇ ಆಗ್ತಾ ಇದೆ. ಆದ್ರೂ ಬಿಜೆಪಿ ಲೀಡ್ ಆಗುತ್ತೆ, ಆದ್ರೂ ಅಲ್ಲಿ ಬಿಜೆಪಿ ಲೀಡ್ ಆಗುತ್ತೆ. ಜೊತೆಗೆ ಬಿಲ್ಲವರ ಬಿಲ್ಲವ ಮತದಾರರು ಅತಿ ಹೆಚ್ಚು ಇರ್ತಕ್ಕಂಥದ್ದು ಬೆಳ್ತಂಗಡಿಯಲ್ಲಿ, ಆದ್ರೂ ಇಲ್ಲಿ ಬಿಜೆಪಿಗೆ ಲೀಡ್ ಆಗುತ್ತೆ. ಕಾರಣ ಏನು? ಕಾರಣ ಏನಂದ್ರೆ ಯಾರೆಲ್ಲ ಬಂಟ್ರಿದ್ರು ಅವರೆಲ್ಲರೂ ಕೂಡ ಸಂಪೂರ್ಣವಾಗಿ ಒಂದ್ ಸೈಡ್ ಓಟ್ ಅನ್ನ ಮಾಡ್ತಾರೆ, ಒಂದ್ ಸೈಡ್ ಓಟ್ ಮಾಡ್ತಾರೆ. ಇದು ಇಲ್ಲಿ ಪ್ಲಸ್ ಆಗುತ್ತೆ ಅವರಿಗೆ. ನಂತರ ನಾವು ಅಲ್ಲಿಂದ ಬಂದ್ರೆ ಬಂಟವಾಳಕ್ಕೆ ಬಂದ್ರೆ ನೋಡಿ, ಬಂಟವಾಳದ ರಮಾಂತ ರಮಾನಾಥರ ಕ್ಷೇತ್ರ ಇಲ್ಲಿ ಇಲ್ಲೂ ಕೂಡ ಅವರಿಗೆ ಲೀಡ್ ಆಗುತ್ತೆ. ಆದ್ರೆ ಅಲ್ಪ ಪ್ರಮಾಣದ ಲೀಡ್ ಆಗುತ್ತೆ. ಕಾರಣ ರಮಾನಾಥ ರೈ ಅವರು ತುಂಬಾ ಹೋರಾಟವನ್ನ ಮಾಡ್ತಾರೆ. ಅಲ್ಲಿ ಎಷ್ಟು ಸಾಧ್ಯವಾದಷ್ಟು ಪದ್ಮರಾಜ್ ಪೂಜಾರಿಯನ್ನ ಗೆಲ್ಲಿಸ್ಬೇಕು ಅಂತ ಹೋರಾಟವನ್ನ ಮಾಡ್ತಾರೆ. ತನ್ನೆಲ್ಲ ಹಿಂಬಾಲಕರಿಗೆ ಹಾನೆಸ್ಟ್ ಆಗಿ ಕೆಲಸ ಮಾಡುವಂತೆ ಸೂಚನೆಯನ್ನ ಕೊಡ್ತಾರೆ. ಈ ಸರಿ ನಾವು ಗೆಲ್ಲೇಬೇಕು ಅಂತ ಮುನ್ನುಡಿಯನ್ನ ಇಡ್ತಾರೆ. ಆ ಒಂದು ಹೋರಾಟದ ಫಲ ಅಲ್ಲಿ ಅವರಿಗೆ ಅತ್ಯಲ್ಪ ಲೀಡ್ ಸಿಗುತ್ತೆ. ಅತ್ಯಲ್ಪ ಲೀಡ್ ಇಲ್ಲಿ ಇಲ್ಲಿ ಕೇವಲ ಐದ್ ಸಾವಿರ ಲೀಡ್ ಅನ್ನು ಪಡೆಯಕ್ಕೆ ಅಷ್ಟೇ ಅವ್ರ ಕೈಲಿ ಸಾಧ್ಯ ಆಗ್ತಕ್ಕಂಥ ಅತ್ಯಂತ ಕಡಿಮೆ ಲೀಡ್ ಕೊಟ್ಟಿರ್ತಕ್ಕಂಥ ಏಕೈಕ ಕ್ಷೇತ್ರ ಅಂದ್ರೆ ಅದು ಬಂಟವಾಳ. ಇಲ್ಲಿ ಬಂಟರ ಸಂಖ್ಯೆ ಜಾಸ್ತಿ ಇದೆ. ಇಲ್ಲೂ ಕೂಡ ಇಲ್ಲಿ ಬಂಟರಿದ್ದಾರೆ ಸ್ವಲ್ಪ, ಬೇರೆ ಎಲ್ಲ ಕ್ಷೇತ್ರಗಳಿಗೆ ಹೋಲಿಸಿದ್ರೆ ಬಂಟರು ಸ್ವಲ್ಪ ಜಾಸ್ತಿ ಇದ್ದಾರೆ ಬಂಟವಾಳದಲ್ಲಿ. ಅಂಥದ್ರಲ್ಲಿ ಇಲ್ಲಿ ಅವರಿಗೆ ಐದ್ ಸಾವಿರ ಲೀಡ್ ಆಗುತ್ತೆ. ನಾವು ಅದೇ ಪಕ್ಕದ ಪುತ್ತೂರ್ಗೆ ಹೋದ್ರೆ ಪಕ್ಕದ ಪುತ್ತೂರ್ಗೆ ಹೋದ್ರೆ ಪುತ್ತೂರಲ್ಲಿ ಕಾಂಗ್ರೆಸ್ ಶಾಸಕರಿದ್ದಾರೆ, ಕಾಂಗ್ರೆಸ್ನ ಶಾಸಕರಿದ್ದಾರೆ ಅಶೋಕ್ ಕುಮಾರ್ ರೈ ಅವರು. ಆದ್ರೂ ಅಲ್ಲಿ ಬಿಜೆಪಿಗೆ ಇಪ್ಪತ್ತೆಂಟು ಸಾವಿರಕ್ಕಿಂತ ಹೆಚ್ಚು ಲೀಡ್ ಆಗುತ್ತೆ. ಇಪ್ಪತ್ತೆಂಟು ಸಾವಿರಕ್ಕೂ ಅಧಿಕ ಲೀಡನ್ನ ಕೊಡ್ತಾರೆ ಅಲ್ಲಿ ಯಾರಿಗೆ? ಬಿಜೆಪಿಗೆ. ಹೇಗೆ? ಯಾಕೆಂದ್ರೆ ಕ್ಷೇತ್ರದ ಶಾಸಕರೇ ಬಿಜೆಪಿ ಪರವಾಗಿ ಕೆಲಸವನ್ನ ಮಾಡ್ತಾರೆ. ಬಂಟರಾಗಿರೋದ್ರಿಂದ ಅವ್ರ ಹಿಂಬಾಲಕರಿಗೆಲ್ಲ ಸೂಚನೆಯನ್ನ ಕೊಡ್ತಾರೆ ಅಂತ ಹೇಳಲಾಗ್ತದೆ. ಅವ್ರ ಹಿಂಬಾಲಕರೆಲ್ಲರೂ ಕೂಡ ಕಾಂಗ್ರೆಸ್ ಬಿಟ್ಬಿಟ್ಟು ಬಿಜೆಪಿ ಪರವಾಗಿ ಕೆಲಸವನ್ನ ಮಾಡ್ತಾರೆ ಅಂತ. ಅಶೋಕ್ ಕುಮಾರ್ ರೈ ಅವರು ಭಾರತೀಯ ಜನತಾ ಪಕ್ಷದಿಂದ ಬಂದವರು. ಅವರೇನು ಮೂಲ ಕಾಂಗ್ರೆಸ್ಸಿಗರು ಅಲ್ಲ, ಅಥವಾ ಕಾಂಗ್ರೆಸ್ ಅಲ್ಲಿ ಗೂಟ ಹೊಡ್ಕೊಂಡು ಕೂತಾರಲ್ಲ, ಕಾಂಗ್ರೆಸ್ ಸಿದ್ಧಾಂತದ ಬಗ್ಗೆ ಇದು ಇಲ್ಲ ಅವ್ರಿಗೆ, ಆಯ್ತಾ? ಅವ್ರಿಗೆ ಇರ್ತಕ್ಕಂಥದ್ದೇನು ಹಿಂದುತ್ವದ ಸಿದ್ಧಾಂತ ಅವರಲ್ಲಿ ಮೈಯೊಳಗೆ ಇದೆ, ಬಾಯೊಳಗೂ ಇದೆ, ಎಲ್ಲತ್ರ ಅವ್ರು ಇಡೀ ಮೈಯೆಲ್ಲ ಹಿಂದುತ್ವದ ಸಿದ್ಧಾಂತವನ್ನು ಅಂಟಿಸ್ಕೊಂಡು ಬಂದಿರತಕ್ಕಂಥದ್ದು. ಕೇವಲ ಅಧಿಕಾರಕ್ಕಾಗಿ ಅವರು ಕಾಂಗ್ರೆಸ್ಸಿಗೆ ಬಂದು ಕೂತಿದ್ದಾರೆ. ಜೊತೆಗೆ ಜಾತಿ ರಾಜಕಾರಣವನ್ನ ಮಾಡ್ತಾರೆ. ಬಂಟರೇನಿದ್ದಾರೆ, ಬಂಟ ಚೌಟ ಅವರಿಗೆ ಅವರು ಸಹಕಾರವನ್ನು ನೀಡಿದ್ದಾರೆ ಕ್ಷೇತ್ರದಲ್ಲಿ. ಕಾರ್ಯ ಅಷ್ಟು ಅವರ ಚುನಾವಣೆಯಲ್ಲಿ ಮಾಡುವಷ್ಟು ಪರಿಣಾಮಕಾರಿಯಾಗಿ ಅವರಿಲ್ಲಿ ಬಿಜೆ ಕಾಂಗ್ರೆಸ್ ಕ್ಯಾಂಡಿಡೇಟ್ ಪರವಾಗಿ ಕೆಲಸವನ್ನ ಮಾಡಲ್ಲ. ಅದರ ಪರಿಣಾಮ ಪುತ್ತೂರಲ್ಲಿ ಇಪ್ಪತ್ತೆಂಟು ಸಾವಿರ ಲೀಡ್ ಆಗ್ತದೆ. ಇಪ್ಪತ್ತೆಂಟು ಸಾವಿರಕ್ಕಿಂತ ಹೆಚ್ಚು ಲೀಡ್ ಕೊಡ್ತಾರೆ ಪುತ್ತೂರಲ್ಲಿ. ಯಾವುದಕ್ಕೆ? ಬಿಜೆಪಿಗೆ. ಇನ್ನು ಸುಳ್ಯ ಬಿಡಿ, ಸುಳ್ಯ ಸೊ ಯಾವಾಗ್ಲೂ ಬಿಜೆಪಿ ಫೇವರ್ ಇರತಕ್ಕಂಥ ಕ್ಷೇತ್ರ. ಸುಳ್ಯದಲ್ಲಿ ಯಾವಾಗ್ಲೂ ಕೂಡ ಬಿಜೆಪಿ ಲೀಡ್ ಆಗ್ತಾ ಹೋಗ್ತದೆ. ಹಾಗಾಗಿ ಸೊ ಅಲ್ಲಿ ಬಿಜೆಪಿಗೆ ಲೀಡ್ ಆಗಿದೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಇದೆಲ್ಲ ನಾವು ಲೀಡ್ ಹೇಳಿದ್ರು ನಿಮಗೆ ಇದು ಕಾರಣ ಏನು, ಯಾಕೆ ಇಷ್ಟೊಂದು ಲೀಡ್ ಹೋಗ್ಲಿಕ್ಕೆ ಕಾರಣ ಏನಂತಂದ್ರೆ, ಇಲ್ಲಿ ಬಂಟ್ರು ಎಲ್ಲೆಲ್ಲಿದ್ರು, ಯಾವುದೇ ಪಕ್ಷದಲ್ಲಿರ್ಲಿ ಅವರು, ಬಿಜೆಪಿಯಲ್ಲಿರ್ಲಿ ಕಾಂಗ್ರೆಸ್ ಅಲ್ಲಿ ಇರ್ಲಿ, ಎಲ್ಲರೂ ಕೂಡ ಒಂದಾಗಿ ಬಿಜೆಪಿ ಪರವಾಗಿ ಮತವನ್ನ ನೀಡಿದ್ರು. ಪದ್ಮರಾಜ್ ಪೂಜಾರಿ ಅವರಿಗೆ ಒಂದು ಇತ್ತು ಏನಂದ್ರೆ, ಬಿಲ್ ಅವರಲ್ಲಿ ಬಹುತೇಕರು ನನಗೆ ಮತವನ್ನು ಕೊಡ್ತಾರೆ ಅಂತ. ಆದ್ರೆ ಬಿಲ್ ಅವರು ಒಂದು ಲಕ್ಷ ಓಟನ್ನಷ್ಟೇ ಕಾಂಗ್ರೆಸ್ಸಿಗೆ ಕೊಟ್ಟಿದ್ದಾರೆ ಹೊರತು ಉಳಿದಂತ ಬಹುತೇಕ ಮತಗಳು ಎರಡು ಲಕ್ಷ ಮತಗಳನ್ನ ಬಿಜೆಪಿ ಹಾಕಿದ್ದಾರೆ. ಅದು ಅಲ್ಲಿ ಇವರಿಗೆ ಪ್ಲಸ್ ಆಗಿದೆ ಬಿಜೆಪಿಗೆ. ಜೊತೆಗೆ ಇಲ್ಲಿ ಜಾತಿ ರಾಜಕಾರಣವನ್ನೇ ಮಾಡಲ್ಲ ನಾವು ಅಂತ ಹೇಳ್ತಕ್ಕಂಥ ದಕ್ಷಿಣ ಕನ್ನಡದ ಜನ ಏನು ಬಂಟರಿದ್ದಾರೆ, ಇವರೆಲ್ಲರೂ ಜಾತಿ ರಾಜಕಾರಣವನ್ನ ಮಾಡಿದ್ದಾರೆ. ಇದೆಲ್ಲದರ ಜೊತೆಗೆ ನೋಡಿ, ಇನ್ನೊಂದು ಹೇಳ್ತಾರೆ, ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ರೆ ನಿಮ್ಗೆ ಅರ್ಥ ಆಗ್ತದೆ. ಪ್ರತಿದಿನ ಮಂಗಳೂರಿನ ಯಾವ್ದಾದ್ರು ಸೋಷಿಯಲ್ ಮೀಡಿಯಾ ನೀವು ಓಪನ್ ಪೇಜ್ ಓಪನ್ ಆದ್ರೆ, ದಕ್ಷಿಣ ಕನ್ನಡದ ಸೋಷಿಯಲ್ ಮೀಡಿಯಾ ಓಪನ್ ಆದ್ರೆ, ಕರಾವಳಿಯ ಸೋಷಿಯಲ್ ಮೀಡಿಯಾ ಪೇಜ್ಗಳು ಓಪನ್ ಆದ್ರೆ ಅದ್ರಲ್ಲಿ ಹಾಕಿರ್ತಾರೆ ಏನಂದ್ರೆ, ನಾವು ಗ್ಯಾರಂಟಿಗಳಿಗೆ ಬೆಲೆಯನ್ನ ಕೊಡಲ್ಲ, ಬಿಟ್ಟಿ ಭಾಗ್ಯಗಳನ್ನ ನಂಬಿಕೊಂಡು ಜನ ಬಿಟ್ಟಿ ಭಾಗ್ಯಗಳಿಗೆ ಓಟ್ ಕೊಟ್ಟಿದ್ದಾರೆ. ನಮಗೆ ಬಿಟ್ಟಿ ಭಾಗ್ಯಗಳು ಬೇಡ, ನಮಗೆ ದೇಶ ಬೇಕು, ನಮಗೆ ರಾಮ ಬೇಕು, ನಮಗೆ ಮೋದಿ ಬೇಕು ಅಂತ ಹಾಕ್ತಾರೆ. ಆದ್ರೆ ಅಂತವ್ರಿಗೆ ಒಂದು ನೆನಪಿರ್ಲಿ, ಇಡೀ ಕರಾವಳಿಯ ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚು ಬಿಟ್ಟಿ ಭಾಗ್ಯಗಳನ್ನ ತಗೊಳ್ತಕ್ಕಂಥ ಯಾವ್ದಾದ್ರು ಜಿಲ್ಲೆ ಇದ್ರೆ ಅದು ದಕ್ಷಿಣ ಕನ್ನಡ ಮತ್ತೆ ಉಡುಪಿ. ಅತಿ ಹೆಚ್ಚು ನೋಂದಾಯಿಸ್ಕೊಂಡವ್ರು ದಕ್ಷಿಣ ಕನ್ನಡ ಮತ್ತೆ ಉಡುಪಿಯಲ್ಲಿ. ಬಿಟ್ಟಿ ಭಾಗ್ಯಗಳಿಗೆ ಅತಿ ಹೆಚ್ಚು ನೋಂದಣಿಯನ್ನ ಮಾಡ್ಕೊಂಡಂತವ್ರಿದ್ರೆ ಅದು ದಕ್ಷಿಣ ಕನ್ನಡ ಮತ್ತೆ ಉಡುಪಿಯವರು. ಮತವನ್ನ ಹಾಕ್ಬೇಕಾದ್ರೆ ಅಷ್ಟೇ ಅವ್ರಿಗೆ ಬಿಟ್ಟಿ ಭಾಗ್ಯಗಳು ಬೇಡ. ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಮಕ್ಳಿಗೆ ಮಾತ್ರ ಬಿಟ್ಟಿ ಭಾಗ್ಯಗಳು ಬೇಡ, ಅವ್ರ ಅಮ್ಮಂದಿರಿಗೆ ಬೇಕು, ಅವ್ರ ಅಪ್ಪರಿಗೆ ಎಲ್ಲರಿಗೂ ಬಿಟ್ಟಿ ಭಾಗ್ಯ ಬೇಕು. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಕುತ್ಕೊಂಡು ಫೇಸ್ಬುಕ್ ಅಲ್ಲಿ ಬರ್ತಿರ್ತಾರಲ್ಲ ಅವ್ರ ಮಗ, ಅವ್ರಿಗೆ ಮಾತ್ರ ಬಿಟ್ಟಿ ಭಾಗ್ಯಗಳು ಬೇಡ. ಹಾಗಾಗಿ ಅವರು ಆ ತರ ಹಾಕಿರ್ತಾರೆ. ಅಷ್ಟೆಲ್ಲ ಬಿಟ್ಟಿ ಭಾಗ್ಯಗಳಿಗೆ ನೋಂದಾಯಿಸಿ ಬಿಟ್ಟಿ ಭಾಗ್ಯಗಳನ್ನು ತಗೊಂಡು ಏನು ಇವರೆಲ್ಲರೂ ಬಿಟ್ಟಿ ಹೇಳ್ಬಾರ್ದು ಆಕ್ಚುಲಿ ಇದನ್ನ. ಆ ತರ ಸರ್ಕಾರದ ಒಂದು ಯೋಜನೆ ಅದು. ಆ ಯೋಜನೆಯನ್ನ, ಸರ್ಕಾರಿ ಯೋಜನೆಯನ್ನ, ಅಷ್ಟೂ ಯೋಜನೆಯನ್ನ ಪಡ್ಕೊಂಡು ನಾನು ದಕ್ಷಿಣ ಕನ್ನಡಕ್ಕೆ ಹೋದಾಗೆಲ್ಲ ನಾನು ದಕ್ಷಿಣ ಕನ್ನಡಕ್ಕೆ ಹೋದಾಗೆಲ್ಲ ನೋಡ್ತೇನೆ, ಅಲ್ಲಿ ಬಸ್ಗಳು ರಶ್ ಆಗುವಷ್ಟು, ಅಲ್ಲಿ ಬಸ್ಸಲ್ಲಿ ಇರ್ತಕ್ಕಷ್ಟು ಮಹಿಳೆಯರು ಕರ್ನಾಟಕದ ನೀವು ಯಾವ್ದು ಜಿಲ್ಲೆಗೆ ಹೋದ್ರು ಇರಲ್ಲ ಅನ್ಸುತ್ತೆ. ಅಷ್ಟೊಂದು ಮಹಿಳೆಯರು ಸರ್ಕಾರಿ ಬಸ್ಸಲ್ಲಿ ಓಡಾಡ್ತಾರೆ, ಅಷ್ಟೊಂದು ಮಹಿಳೆಯರು ಬಸ್ ಸರ್ಕಾರಿ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದಾರೆ.
ಆದ್ರೂ ಕೂಡ ಇಷ್ಟೆಲ್ಲಾ ಸರ್ಕಾರಿ ಸೌಲಭ್ಯವನ್ನು ಉಪಯೋಗಿಸ್ಕೊಂಡು ವೋಟ್ ಮಾತ್ರ ಕಾಂಗ್ರೆಸ್ ಇಂದ ಆ ಕಡೆಗೆ ಅವ್ರು ಹಾಕಿದ್ದಾರೆ. ಸೊ ಇದೆಲ್ಲದರ ಜೊತೆಗೆ ಇನ್ನೊಂದೇನಂದ್ರೆ, ಯಾರಿಗೆ ಇವರು ವೋಟ್ ಕೊಟ್ಟಿದ್ದಾರೋ ಆ ವ್ಯಕ್ತಿ ದಕ್ಷಿಣ ಕನ್ನಡಕ್ಕೆ ಏನಾದ್ರು ಮಾಡಿದ್ದಾರೇನಪ್ಪಾ ಅಂದ್ರೆ, ನನಗೆ ತಿಳಿದಾಗೆ ದಕ್ಷಿಣ ಕನ್ನಡದಲ್ಲಿ ಏನೂ ಮಾಡಿಲ್ಲ. ಇದುವರೆಗೆ ಅಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಲೀಡ್ ಕೊಡ್ತಾನೆ ಬಂದಿದೆ ಸುಳ್ಯ. ಸುಳ್ಯ ತಾಲೂಕಲ್ಲಿ ಕೊಟ್ಟಿರುವಷ್ಟು ಲೀಡ್ ಅನ್ನ ಬೇರೆ ಯಾವ ಕ್ಷೇತ್ರನೂ ಕೊಡಲ್ಲ. ಅಷ್ಟೊಂದು ಬಿಜೆಪಿ ಫೇವರ್ ಆಗಿದೆ ಸುಳ್ಯ ಕ್ಷೇತ್ರ. ಆದ್ರೆ ಆ ಸುಳ್ಯದಲ್ಲಿ ಇವತ್ತೂ ಕೂಡ ತಿರುಗಾಡ್ಲಿಕ್ಕೆ ರಸ್ತೆಗಳಿಲ್ಲ. ಹಳ್ಳಿ ಹಳ್ಳಿಗೆ ಹೋಗಿದ್ದೇನೆ ನಾನು ಸುಳ್ಯದಲ್ಲಿ, ಪ್ರತಿ ಹಳ್ಳಿಗೆ ನಾನು ಭೇಟಿ ಕೊಟ್ಟಿದ್ದೇನೆ. ಆ ಯಾವುದೇ ಊರಿಗೆ ಹೋದ್ರು ಕೂಡ, ಸುಳ್ಯದ ಯಾವುದೇ ಊರಿಗೆ ಹೋದ್ರು ಕೂಡ ಒಂದು ರಸ್ತೆ ಇಲ್ಲ. ಒಬ್ಬ ವ್ಯಕ್ತಿ ಯಾರಾದ್ರೂ ಕಾಯಿಲೆ ಬಿದ್ದ ಅವನ ಕೈ ತಿರ್ಗಾಡ್ಲಿಕ್ಕಾಗಿಲ್ಲ ಅಂದ್ರೆ ಅವನನ್ನ ನಾವು ಹೆಣವನ್ನ ಹೊತ್ಕೊಂಡು ತಗೊಂಡ್ಬರ್ತೀವಲ್ಲ ಅಡ್ಡೆಯಲ್ಲಿ, ಅಥವಾ ದೇವ್ರನ್ನ ಹೊತ್ಕೊಂಡ್ ತರ್ತೀವಲ್ಲ ಅಡ್ಡೆಯಲ್ಲಿ, ಆ ರೀತಿ ಹೊತ್ಕೊಂಡು ತಂದು ಮುಖ್ಯ ರಸ್ತೆಗೆ ಬಂದು ಅಲ್ಲಿಂದ ಅವರನ್ನ ಆಂಬ್ಯುಲೆನ್ಸ್ ಅಲ್ಲಿ ಕರ್ಕೊಂಡು ಹೋಗುವಂತ ಸ್ಥಿತಿ ಇವತ್ತು ಕೂಡ ದಕ್ಷಿಣ ಕನ್ನಡದ ಸುಳ್ಯ ತಾಲೂಕಲ್ಲಿ ಇದೆ. ಸೂ ಅದರಲ್ಲೂ ಸುಳ್ಯ ಮುಖ್ಯ ರಸ್ತೆಗೆ ಹೋಗ್ಬಿಟ್ರು ಬಿಡಿ, ಅದು ಸುಳ್ಯ ಮುಖ್ಯ ರಸ್ತೆನೂ ಅಷ್ಟೇ, ಪುತ್ತೂರು ಮುಖ್ಯ ರಸ್ತೆನೂ ಅಷ್ಟೇ. ಈ ಹೇಳುವಾಗಿಲ್ಲ ಆ ರಸ್ತೆಯನ್ನ, ಆ ರೀತಿ ಆ ರಸ್ತೆ ಇದೆ. ಒಂದು ಹಳ್ಳಿ ಗ್ರಾಮೀಣ ಪ್ರದೇಶದ ಒಂದು ತಾಲೂಕ್ ಹೆಡ್ ಕ್ವಾರ್ಟರ್ ಅಥವಾ ಒಂದು ತಾಲೂಕ್ ಹೆಡ್ ಕ್ವಾರ್ಟರ್ ಸರಿ, ಹೋಬಳಿ ಹೆಡ್ ಕ್ವಾರ್ಟರ್ ಕೂಡ ರಸ್ತೆ ಚೆನ್ನಾಗಿರುತ್ತೆ, ಅಂತ ರಸ್ತೆಗಳಿದಾವೆ. ಅಷ್ಟು ಕೆಟ್ಟೋದಂತ ರಸ್ತೆ ಇದೆ. ಅದರಲ್ಲೂ ಪುತ್ತೂರಲ್ಲಿ ಒಂದು ಬಸ್ ನಿಲ್ದಾಣ, ಒಂದು ಒಳ್ಳೆ ಬಸ್ ನಿಲ್ದಾಣ ಆಗಿದೆ ಅಂದ್ರೆ ಅದಕ್ಕೂ ಕೂಡ ಕಾಂಗ್ರೆಸ್ ಕಾರಣ. ಕಾಂಗ್ರೆಸ್ ಗವರ್ನಮೆಂಟ್ ಇದ್ದಾಗ ಶಕುಂತಲಾ ಶೆಟ್ಟಿ ಅವರು ಗೆದ್ದಿರ್ತಾರೆ. ಶಕುಂತಲಾ ಶೆಟ್ಟಿ ಅವರು ಬಸ್ ನಿಲ್ದಾಣವನ್ನ ಪುತ್ತೂರಿಗೆ ತರ್ತಾರೆ. ಅಲ್ಲಿವರೆಗೂ ಕೂಡ ಬಸ್ ನಿಲ್ದಾಣ ಅಂತ ಅಂದ್ರೆ ಅದು ಹಳ್ಳಿ ಬಸ್ ನಿಲ್ದಾಣ ಇರ್ತಾರೆ, ಅಷ್ಟ ಆ ಮಟ್ಟಿನ ಬಸ್ ನಿಲ್ದಾಣ ಇತ್ತು ಪುತ್ತೂರಲ್ಲಿ. ಮಿನಿ ವಿಧಾನಸೌಧ ಆಗುತ್ತೆ. ಮಿನಿ ವಿಧಾನಸೌಧವನ್ನ ಕಟ್ಸೋದು ಕೂಡ ಅದೇ ಸಂದರ್ಭದಲ್ಲಿ ಶಕುಂತಲಾ ಶೆಟ್ಟಿ ಅವರಿದ್ದಾಗಲೇ ಅದಕ್ಕೂ ಕೂಡ ಅನುದಾನ ಬಿಡುಗಡೆ ಆಗುತ್ತೆ. ಪುತ್ತೂರು ಟು ಉಪ್ಪಿನಂಗಡಿದ ಒಂದು ಉತ್ತಮ ರಸ್ತೆ ಆಗಿದೆ. ಆ ರಸ್ತೆ ಆರಂಭ ಆಗೋದು ಕೂಡ ಕಾಂಗ್ರೆಸ್ ಗವರ್ನಮೆಂಟ್ ಅಲ್ಲಿ ಶಕುಂತಲಾ ಶೆಟ್ಟಿ ಅವರು ಶಾಸಕರಾಗಿದ್ದಾಗ. ಆದ್ರೆ ಮುಂದಿನ ಚುನಾವಣೆಯಲ್ಲಿ ಅದೇ ಶಕುಂತಲಾ ಶೆಟ್ಟಿಯನ್ನ ಅವ್ರು ಸೋಲಿಸ್ತಾರೆ. ಭಾರತೀಯ ಜನತಾ ಪಕ್ಷದಿಂದ ಏನಾದ್ರೂ ಅಲ್ಲಿ ದಕ್ಷಿಣ ಕನ್ನಡಕ್ಕೆ ಆಗಿದೆ ಅನ್ನೋದಾದ್ರೆ, ನನಗೆ ತಿಳಿದಾಗೆ ಯಾವುದೋ ಒಂದು ಆಗ್ತಾ ಇದೆಯಲ್ಲ ರಸ್ತೆ, ಮುಖ್ಯ ರಸ್ತೆ, ಆ ಮುಖ್ಯ ರಸ್ತೆ ಒಂದೇ ಅಂತ ಅನ್ಸುತ್ತೆ ನನಗೆ ತಿಳಿದಾಗೆ. ನನಗೆ ಗೊತ್ತಿಲ್ಲದೆ ಮಾಡಿದ್ದಾರೆ ಅನ್ನೋ ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ ಹಂಗೆ ಅಷ್ಟು. ಜೊತೆಗೆ ಅಲ್ಲಿದ್ದಂತ ಏರ್ಪೋರ್ಟ್ ಏನಿತ್ತು, ಆ ಏರ್ಪೋರ್ಟ್ ಸೇಲ್ ಮಾಡಿದ್ದಾರೆ, ಅದಾನಿ ಗ್ರೂಪ್ಗೆ ಸೇಲ್ ಮಾಡಿದ್ದಾರೆ ಆ ಏರ್ಪೋರ್ಟ್ ಅನ್ನ. ಜೊತೆಗೆ ಆ ಬಂದರು ಸೇಲ್ ಆಗಿದೆ ಅನ್ಸುತ್ತೆ. ಟೋಟಲ್ ಆಗಿ ಮಾರ್ದ ಅಲ್ಲಿದ್ದನ್ನೆಲ್ಲ ಮಾರ್ತಾ ಇದ್ದಾರೆ. ಆದ್ರೆ ಅಲ್ಲಿಗೆ ಮಾತ್ರ ಏನು ಒಂದು ಏರ್ ಪಿನ್ನವನ್ನು ಕೊಟ್ಟಿಲ್ಲ ಅನ್ಸುತ್ತೆ ಅಲ್ಲಿ ಜನಕ್ಕೆ. ಒಂದು ಒಂದು ಪೇ ಒಂದು ದುಡ್ಡು ಸೂಜಿಯನ್ನು ಕೂಡ I think ಅಲ್ಲಿಂದ ಕೊಟ್ಟಿಲ್ಲ ಅನ್ಸುತ್ತೆ ಜನಗಳಿಗೆ. ಆದ್ರೂ ಕೂಡ ಅಲ್ಲಿಯ ಜನ ಬಿಜೆಪಿ ಪರವಾಗಿ ಮತವನ್ನು ಕೊಟ್ಟಿದ್ದಾರೆ. ಇದೆಲ್ಲದರ ಜೊತೆಗೆ ಅವ್ರು ಹೇಗಾದ್ರೂ ಮತ ಕೊಡ್ಲಿ, ಅವ್ರ ಪಾವ ಕೆಲವು ಬೆಂಬಲ ಇರ್ತಾರೆ, ಸಿದ್ಧಾಂತಗಳಿರ್ತಾರೆ, ಸಿದ್ಧಾಂತದ ಪರವಾಗಿ ಮತವನ್ನು ಕೊಟ್ಟಿರ್ತಾರೆ. ಆದರೆ ಕಾಂಗ್ರೆಸ್ ನಾಯಕರುಗಳು ಯಾರೆಲ್ಲ ಕಾಂಗ್ರೆಸ್ನಲ್ಲಿಂದ ಬಂಟ ನಾಯಕರುಗಳಿದ್ರು, ಬಂಟರಿದ್ರು, ಅವರೆಲ್ಲರೂ ಕೂಡ ಪದ್ಮರಾಜ್ ಪೂಜಾರಿಯನ್ನ ಜಾತಿಗೋಸ್ಕರ ಕಾಲೆಳೆದ್ರೆ, ಇನ್ನು ಕೆಲವರು ಪದ್ಮರಾಜ್ ಪೂಜಾರಿ ಬೆಳೆದು ಬಿಡ್ತಾರೆ ರಾಜಕಾರಣದಲ್ಲಿ. ಪದ್ಮರಾಜ್ ಪೂಜಾರಿ ಬೆಳೆದ್ರೆ ನೇರವಾಗಿ ನಾಯಕರಾಗ್ತಾರೆ. ಜೊತೆ ಯಾಕೆಂದ್ರೆ ಅವರು ಓದಿದ್ದಾರೆ, ತಿಳಿದಿದ್ದಾರೆ. ಜೊತೆಗೆ ಜನಾರ್ದನ್ ಪೂಜಾರಿ ಅವರ ಶಿಷ್ಯ. ಇವೆಲ್ಲವೂ ಕೂಡ ಕೌಂಟ್ ಮಾಡಿ ಕಾಂಗ್ರೆಸ್ಸಿನ ನಾಯಕರ ಎಲ್ಲೆಲ್ಲೆಲ್ಲ ಓಟ್ ಬರ್ಬೇಕಾಗಿತ್ತು ಅಲ್ಲಿ ಓಟ್ನ ಕಟ್ ಮಾಡಿಸಿದ್ರು ಅನ್ನೋದು ಕೂಡ ಬೆಳಕಿಗೆ ಬರ್ತಾ ಇದೆ ವೀಕ್ಷಕರೇ. ಒಟ್ಟಾರೆಯಾಗಿ ಪದ್ಮರಾಜ್ ಪೂಜಾರಿಯನ್ನ ಸೋಲಿಸಿದ್ದು ಬಿಜೆಪಿಗರಲ್ಲ, ಬದಲಾಗಿ ಕಾಂಗ್ರೆಸ್ಸಿಗರು ಮತ್ತು ಅವರದೇ ಜಾತಿಯ ಅವರದೇ ಸಮುದಾಯದ ಜನ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ವೀಕ್ಷಕರೇ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.